First time ನಾನು ಇದೇ ಫಸ್ಟ್ ಟೈಮ್ ಅಲ್ಲ ಮಗ ಸ್ಟೇಜ್, ನಾನು ಫಸ್ಟ್ ಟೈಮು ವೇದಿಕೆ ಹಂಚ್ಕೋತಾರೆ. mayur ನನಗೆ ತುಂಬ ಒಳ್ಳೆಯ ಫ್ರೆಂಡು. ಇನ್ಫ್ಯಾಕ್ಟ್ ಅವರ ಮಣಿ ಸಿನಿಮಾಲಿ ನನಗೊಂದು ಅವಕಾಶ ಸಿಕ್ಕಿತ್ತು, ನಾನು ಮಾಡೋಕ್ಕಾಗಲಿಲ್ಲ. ಅಂದರೆ ಅವತ್ತು ಕೂಡ ಹೊಸಬರಿಗೆ ಪ್ರೋತ್ಸಾಹ ನೀಡ್ತಿದ್ದಂಥ ಮತ್ತೊಬ್ಬ ಹೀರೋ ನಮ್ಮ mayur ಅವರು. ನಾನು ನನಗೊಂದು ಸಣ್ಣ ಅವಕಾಶ ಸಿಕ್ಕಿತ್ತಾಗ, ಸಣ್ಣ ಅವಕಾಶ ಮಾಡೋಕ್ಕಾಗಲಿಲ್ಲ. ಬಟ್ ಅಲ್ಲಿನೂ ಅಲ್ಲಿ ಅವತ್ತಿಂದ ಇವತ್ತವರೆಗೂ ನಾನೆಲ್ಲೂ ದುರಾಂಕಾರ ಕಾಣದಿರುವಂಥ ಒಬ್ಬ ವ್ಯಕ್ತಿ mayur ಪಟೇಲ್ ಕೂಡ ನನಗೆ ಫೇವ್ರೆಟ್ ಮನುಷ್ಯ, ವಿಷಯ ವ್ಯಕ್ತಿ ಅವರು. ಭಟ್ರಿಗೆ ಹೇಳ್ತಾ ಇದ್ದೆ ನಾನು, ಸರ್ ಮಣಿ ನೋಡಿ ಇನ್ನೊಂದ್ಸರಿ ಮಾಡಂಗಿಲ್ಲ ನನಗೆ ಮಾಡಿಬಿಡಿ ಸರ್ ಅಂತ. ಸಾವಿರ ನದಿಗಳ ಅಯ್ಯ ಭಟ್ರು ಇಲ್ಲ, ಅವ್ರು ಯೋಚನೆ ಮಾಡ್ತಾವ್ರೆ ಈಗ. ಅವರು ಅವ್ರು ಕಣಿ ಕಣಿ ಮಾಡೋಣ ಅಂತಾರೆ, ಮಣಿ ಮಾಡೋಣ ಅಂದರೆ. ಆಸ್ it is Rajeev ಬಗ್ಗೆ ತುಂಬ ಪ್ರೀತಿಯಿಂದ ಹೇಳ್ಬೇಕಂದ್ರೆ, Rajeev ಕ್ರಿಕೆಟ್ ಆಡೋದಾಗ್ಬೋದು ಅಥವಾ ನಟನೆ ಮಾಡೋದಾಗ್ಬೋದು, ಎರಡರಲ್ಲೂ ಫೋರ್ಸ್ ಇದೆ. ಅದು ಕರೆಕ್ಟ್ ಟೈಮ್ ಬರ್ತಿಲ್ಲ. ಬಹುಶಃ ಈ ಸರಿ ಕಾಲೋನಿಲಿ ಬರುತ್ತೆ ಅಂತ ನನ್ನ ನಂಬಿಕೆ. ವಿಷಯ ಏನಂದರೆ, ನಾನೊಬ್ಬ ಹೀರೋ ಆಗಿ RX Suri ಅಂತ ಒಂದು ಸಿನಿಮಾ ಮಾಡೋದಕ್ಕೆ Rajeev ಕೂಡ ಕಾರಣನೇ, ಮುಖ್ಯ ಕಾರಣ. ಆ ಲಾಸ್ಟಲ್ಲಿ ಒಂದು ಎಕ್ಸ್ಪ್ರೆಷನ್ ನಾನೇ ಹತ್ಬಿಟ್ಟಿದ್ದೀನಿ, ವಾವ್ ಏನಯ್ಯ ಈ ನಟ ಇಷ್ಟು ಚೆನ್ನಾಗಿ ಪರ್ಫಾರ್ಮ್ ಮಾಡ್ಬಿಟ್ಟಿದ್ದಾರೆ ಅಂತ. RX Suri ಸಿನಿಮಾ ಓಡಬೇಕಾದ್ರೆ Rajeev ಕೂಡ ಕಾರಣ. Rajeev is also another hero to R X Suri ಸಿನಿಮಾಲಿ. ಅದು ನಾನು ಹೀರೋ ಆಗಿ ಒಪ್ಕೋತೀನಿ. ಬಹುಶಃ ಆ ಬೆಳಕಿಗೆ ಬರೋದಕ್ಕೆ ತಡ ಆಗ್ತಾ ಇದೆ. ಆಮೇಲೆ ನೀನು ತುಂಬ ಮ್ಯಾಚ್ ಚೆನ್ನಾಗಿ ಆಡಿ ದೃಷ್ಟಿಯಾಗೋಗ್ಬಿಟ್ಟಿದೆ, ಆ ದೃಷ್ಟಿ ತೆಗೆಸ್ಕೋ, ನಿಮ್ಮ ಮನೆಯವ್ರಿಗೆ ಹೇಳು, ನಿಮ್ಮ ಒಂಚೂರು ದೃಷ್ಟಿ ತೆಗೆಯಮ್ಮ ಒಂಚೂರು. ನಮ್ಮ ಇಂಡಸ್ಟ್ರಿಯಲ್ಲಿ ದೃಷ್ಟಿಗಳಾಗದೆ ಜಾಸ್ತಿ, ದೃಷ್ಟಿಗಳು ಸರಿ ಇಲ್ಲ. ಸೊ ಹಂಗಾಗಿ ದೃಷ್ಟಿ ತೆಗಿಬೇಕು. ದೃಷ್ಟಿ ಇಷ್ಟರಲ್ಲಿ ಇರಿಸ್ತೀಯ ನೀನು, ನನಗೆ ನಂಬಿಕೆ ಇದೆ. ಖಂಡಿತವಾಗ್ಲೂ ಆ ಥರದೊಂದು ಸ್ಕ್ರಿಪ್ಟ್ ಮಾಡಿದ್ರೆ ಮತ್ತೆ ನಾನು ನೀನು ಒಂದು ಕತೆ ಮಾಡೋಣ, RX Suri ಥರ ಕತೆ ಮಾಡೋಣ. ನನಗೂ ತುಂಬ ನನಗೂ ಸುಮಾರು ಜನ ಹೇಳಿದ್ದಾರೆ, I swear ನನಗೂ ಸುಮಾರು ಜನ ಹೇಳಿದ್ದಾರೆ. Like of course R X Suri ಕಾರಣ ಸಿನಿಮಾ ಗೆಲ್ಲೋದಕ್ಕೆ ನೀನು ಕೂಡ ಒಬ್ಬ ಕಾರಣ ಆಗಿದೆ. I really I have great respect on you and your performance. ಎಲ್ಲದಕ್ಕಿಂತ ಹೆಚ್ಚಾಗಿ ಹಾರ್ಡ್ ವರ್ಕರ್ ಅಂದರೆ ಒಬ್ಬ, ನಾನು ಯಾವಾಗಲೂ ನೋಡಿದಾಗ ಅನಿಸುತ್ತೆ, ನಾವು ನಾವು ಹಿಂಗೆ ಏನು ಮಾಡೋಕ್ಕಾಗಲ್ಲ, ನಾವು ಸಿನಿಮಾಗಳು ಒಂದು ಸ್ವಲ್ಪ ದೊಡ್ಡ ಮಟ್ಟಕ್ಕೆ ಮಾಡೋವರೆಗೂ ನಮ್ಮನ್ನೆಲ್ಲ ಹಂಗೆ ಅನ್ಕೋತಾರೆ. Rajeev cricketer is a real Hindi cinema ಬಂತು ಗೊತ್ತಾ, ಗಲ್ಲಿ ಬಾಯ್, ಆ ಥರ ಕ್ರಿಕೆಟ್ ಆಡ್ಕೊಂಡು ಬೆಳೆದಿರೋ ಹುಡುಗ, ಯಾವ ಬಾಲ್ಗೂ ಎದುರಲ್ಲ. ಸೊ ಹಂಗಾಗಿ ಒಂದು ದಿವಸ ಮುಟ್ಟೋ ಬಾಲ್ ಸರಿಯಾಗಿ ಕಿತ್ಕೊಂಡು ಹೋಗುತ್ತೆ. ಅದಕ್ಕೆ ನಾನು ವೆಯ್ಟ್ ಮಾಡ್ತಾ ಇದ್ದೀನಿ, ಆ ಸಮಯ ಬರಲಿ ಅಂತ ನಾನು ಕೇಳ್ಕೊತೀನಿ. Because ಏನು ಹೇಳ್ತಾರೆ, ಎಲ್ಲದಕ್ಕಿಂತ ಹೆಚ್ಚಾಗಿ ಈ ಕಲರ್ಗಳು ತುಂಬ ವರ್ಕೌಟ್ ಆಗ್ತವೆ. ಆಯ್ ನಾನು ಫೋನ್ ಮಾಡಿದೆ ಮೊನ್ನೆ, ನೀವು ತೆಗೀಲಿಲ್ಲ. Don't do this to me. Hello, ಸೊ ಹಾಗಾಗಿ ನಾನು ಹಾರ್ಟ್ಫುಲಿ Rajeevಗೆ ಮತ್ತು ಕೇಳ್ಕೊಳ್ಳೋದಿಷ್ಟೇ, Rajeev ತುಂಬ ಒಳ್ಳೆ ತುಂಬ ಒಳ್ಳೆ ಹಾರ್ಡ್ ವರ್ಕರ್. ಸುಮ್ಮ ಸುಮ್ಮನೆ ಕ್ರಿಕೆಟ್ ಕಲಿಯೋಕ್ಕಾಗಲ್ಲ, ಮತ್ತು ಫೇಸ್ ಮಾಡೋಕ್ಕಾಗಲ್ಲ, ತಮಾಷೆ ಅಲ್ಲ. ಎಷ್ಟೋ ಸ್ಪೀಡಲ್ಲಿ ಬಾಲ್ಗಳು ಬರ್ತಿರ್ತವೆ. ನಾನು I am ತುಂಬ ದೊಡ್ಡ ಫ್ಯಾನ್ ನಾನು Rajeev. ಕಣಕ್ಕಿಳಿದ್ರೆ ಅಬ್ಬಾ ಬಂದಪ್ಪ ಇನ್ನೆಲ್ಲರಿಗೂ ನೀರು ಕುಡಿಸ್ತಾನೆ ಅಂತ. ಒಂದೇ ಒಂದು ಟೈಮ್ಗೋಸ್ಕರ ಕಾಯ್ತಾ ಇದೆ ಅಷ್ಟೇ. ಬಹುಶಃ ಅದಾದಷ್ಟು ಜಲ್ದಿ ಕಾಲೋನಿ ಸಿನಿಮಾಯಿಂದನೇ ಬರಲಿ, ಮತ್ತು ತುಂಬ ದೊಡ್ಡ ಮಟ್ಟಕ್ಕಾಗಲಿ, ಎಲ್ಲರೂ ಬಂದು ಸಪೋರ್ಟ್ ಮಾಡಿ ಈ ಥರ ಸಿನಿಮಾಗಳು ಮಾಡಿದಾಗ. ಯಾಕೆಂದರೆ ಚಿಕ್ಕ ಸಿನಿಮಾ ಅಂತನೂ ಅಲ್ಲ, ದೊಡ್ಡ ಸಿನಿಮಾ ಅಂತನೂ ಅಲ್ಲ, ವಿಷಯಗಳಿರುವಂಥ ಸಿನಿಮಾ ಯಾವಾಗ್ಲೂ. ಅಲ್ಲೇನೋ ಒಂದು ವಿಷಯ, ಇವಾಗ ಒಬ್ಬ ಬಡವ ನೊಂದ್ಕೊಂಡು ಅವ್ನ ನೋವೇ ಹೇಳ್ಕೊತಾನೆ ಹೊರತು ಎಂಟರ್ಟೈನ್ಮೆಂಟ್ ಮಾಡೋಕ್ಕೆ ಹೋಗಲ್ಲ. ಆ, ಆ ಎಲ್ಲರ ನೋವಿನ ಕತೆ ಈ ಕಾಲೋನಿ ಅಂತ ನಾನು ಅನ್ಕೋತೀನಿ. So all the best Rajeev. ಆಮೇಲೆ ನಮ್ಮ ಫ್ಲೈಯಿಂಗ್ ಕಿಂಗ್ ಎಲ್ಲಿ, ಆಲ್ the best. ನಿಮಗೂ ಕೂಡ ಆಲ್ the best. ನಿಮಗೂ ಕೂಡ. ನೀವು ಪಾಪ ಕನ್ನಡ ಅರ್ಥ ಆಗದಿರೋ ಥರ ತುಂಬ ನಾನು ನಮ್ಮ ರಶ್ಮಿ ಅನ್ಕೊಂಬಿಟ್ಟು, ಏನು ರಶ್ಮಿ ಸಣ್ಣ ಆಗೋಗ್ಬಿಟ್ಟಲ್ಲ, ದುನಿಯಾ ರಶ್ಮಿ ಅಂತ. ನಾನು ರಶ್ಮಿ ಯಾಕೆ ನನ್ನ ನೋಡಿ ಆಯ್ ಅಂತ ಇಲ್ಲ ಅಂತ ನಾನು ನೋಡಿ ಪಾಪ ಹಂಗೆ ಇದ್ದಾರೆ ಅವಾಗಿಂದ. ಅವ್ರು ಸುಮ್ಮನೆ ಬಿಜ್ಜು is my favourite. ಅವರು ನಾನು ಫೋನ್ ತೆಗಿಯಲ್ಲ, ಅದೇ ಪ್ರಾಬ್ಲಮ್. ನಾನೇನು ಮಾಡೋಕ್ಕಲ್ಲ, ನಿಮ್ಮ ಮನೆಯವ್ರು ಇಲ್ವಾ ಫೋನ್ ಎತ್ತಕ್ಕೆ? ಇಬ್ಬರಿಗೂ ಹುಷಾರಿಲ್ವಾ? ಬಿಜ್ಜು ಇದೆ. ಹಾಂ ನೋಡಿ, ನಮ್ಮ ಸಿನಿಮಾ ಸೂಪರ್ ಡೂಪರ್ ಆಗಿ ಇವರು ಮತ್ತು ನಮ್ಮ ರಾಹುಲ್ ಡಿಟೋ ಸೇರಿ ದೊಡ್ಡ ಮಟ್ಟಕ್ಕೆ ಹಿಟ್ ಮಾಡಿಕೊಟ್ಟವ್ರು ಇವರೆಲ್ಲ. ಅಪ್ಪ ಇನ್ನೊಂದ್ಸರಿ ಹೇಳ್ತಾ ಇದ್ದೀನಿ, ನನ್ನ ಫೋನ್ ತೆಗಿ. ಸೊ ಎಲ್ರಿಗೂ ಒಳ್ಳೇದಾಗಲಿ, ಈ ಸಿನಿಮಾ ದೊಡ್ಡ ಮಟ್ಟದ ಯಶಸ್ವಿ ಆಗಲಿ. ಎಲ್ಲರೂ ದಯಮಾಡಿ ಎಲ್ಲರೂ ಡಿಸ್ಟ್ರಿಬ್ಯೂಟರ್ಸ್ ಆಗ್ಬೋದು, ಮತ್ತು ಅಭಿಮಾನಿಗಳಾಗ್ಬೋದು, ನೀವು ಮಾಡೋ ಪ್ರಮೋಷನ್ ಆಗ್ಬೋದು, ತುಂಬ ಚೆನ್ನಾಗಿ ಮಾಡಿ. ಈಗೆಲ್ಲ ಸಖತ್ ಸಪೋರ್ಟಿವ್ ಆಗಿದ್ದಾರೆ ನಿಮಗೆ, ಮೊದಲ ಥರ ಇಲ್ಲ. ಒಳ್ಳೆ ಡಿಸ್ಟ್ರಿಬ್ಯೂಟರ್ ಕೈಲಿ ಕೊಟ್ಟು ಸಿನಿಮಾನ ರಿಲೀಸ್ ಮಾಡಿಸಿ ಇದಾಗಲಿ, ಒಳ್ಳೇದಾಗಲಿ. ಅದು ಬಿಟ್ಟು ಇನ್ನೇನು ಹೇಳ್ಬೇಕಾ? ಹಂಡ್ರೆಡ್ ಪರ್ಸೆಂಟ್ ಒಂದು ಮ್ಯಾಚ್ ನೀನು ಹೊಡೆದ್ರೆ ಲೈಫ್ ಟೈಮ್ ನೆನ್ಸ್ಕೋತಾರೆ, ಆ ಟೈಮ್ ಬರಲಿ. <laughs>